ರಾಜ್ಯ ರಾಜಕಾರಣದಲ್ಲಿ ಈಗಾಗಲೇ ರಾಜಕೀಯ ಪಕ್ಷಗಳು ಗುರುತಿಸಿಕೊಂಡಿವೆ. ಅದರಲ್ಲಿ ಬಿಜೆಪಿಯೂ ಇದೆ, ಕಾಂಗ್ರೆಸ್ ಪಕ್ಷವೂ ಸಹ ಇದೆ. ಜೊತೆಗೆ ಮೂರನೇ ಪರ್ಯಾಯ ಪಕ್ಷವಾಗಿ ಜೊತೆಗೆ ಪ್ರಾದೇಶಿಕ ಪಕ್ಷವೂ ಅಂತ ಕರೆಯುವ JDS ಕೂಡ ಇದೆ. ನೋಡ್ತಾ ಇದ್ದೀವಿ, ಈಗಾಗಲೇ ಎರಡೂ ಪಕ್ಷಗಳಿಗೆ ರಾಜ್ಯಾಧ್ಯಕ್ಷರಿದ್ದಾರೆ. ಆ ರಾಜ್ಯಾಧ್ಯಕ್ಷರು ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸ್ತಾ ಹೋಗ್ತಾ ಇದ್ದಾರೆ. ಅದರಂತೆ JDS ಗೆ ಮತ್ತೆ ಇದೀಗ ಅವರೇ ಯಾರು ಈ ಹಿಂದೆ ರಾಜ್ಯಾಧ್ಯಕ್ಷರಾಗಿದ್ರಲ್ಲ ಅವರನ್ನೇ ಮುಂದುವರಿಸುವ ಒಂದು ನಿರ್ಧಾರವನ್ನ ಪಕ್ಷದ ನಾಯಕರು ಹೈಕಮಾಂಡ್ ಅಂದ್ರೆ ಹೈಕಮಾಂಡ್ ಅಂದ್ರೆ ಇಲ್ಲಿ ಅಲ್ಟಿಮೇಟ್ಲಿ ದೇವೇಗೌಡರೇ ಬರ್ತಾರೆ, ಅವರೇ ಅದರ ರಾಷ್ಟ್ರೀಯ ಅಧ್ಯಕ್ಷರು. ಆದರೆ ರಾಜ್ಯಾಧ್ಯಕ್ಷರಾಗಿ ಮತ್ತೆ ಈಗ ಕೇಂದ್ರ ಸಚಿವ ಕುಮಾರಸ್ವಾಮಿ ಅವರನ್ನ ನೇಮಕ ಮಾಡಲಾಗಿದೆ ಎಂಬ ಮಾತು. ಇಲ್ಲಿ ನೋಡಿದಾಗ ಕುಮಾರಸ್ವಾಮಿ ಅವರು ಎರಡು ಎರಡು ಜವಾಬ್ದಾರಿ ಹೇಗೆ ನಿಭಾಯಿಸಲು ಸಾಧ್ಯ ಅನ್ನೋ ಪ್ರಶ್ನೆಯು ಮೂಡ್ತಾ ಇದೆ. ಯಾಕಂದ್ರೆ ಅಲ್ಟಿಮೇಟ್ ಆಗಿ ನೋಡ್ಬೇಕಾದ್ರೆ ಈಗಾಗಲೇ JDS ಇಪ್ಪತ್ತೈದು ವರ್ಷಗಳನ್ನ ಪೂರೈಸಿರುವಂತದ್ದು, ಅಸ್ತಿತ್ವಕ್ಕೆ ಬಂದು ರಜತ ಮಹೋತ್ಸವದ ಒಂದು ಆಚರಣೆಯ ಒಂದು ಸಂಭ್ರಮದಲ್ಲಿ JDS ಪಕ್ಷ ಇದೆ. ಈ ಸಂದರ್ಭದಲ್ಲಿಯೇ ಮತ್ತೊಮ್ಮೆ ಅಂದ್ರೆ ಪುನರಾಯ್ಕೆಯಾಗಿ ರಾಜ್ಯಾಧ್ಯಕ್ಷರಾಗಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರನ್ನು ನೇಮಕ ಮಾಡಿರುವಂತದ್ದು, ಜೊತೆಗೆ ರಾಷ್ಟ್ರೀಯ ಅಧ್ಯಕ್ಷರಾಗಿ ದೇವೇಗೌಡರನ್ನು ನೇಮಕ ಮಾಡಿರುವಂತದ್ದು. ಸಹಜವಾಗಿಯೇ ಇಲ್ಲಿ ನಾವು ನೋಡಬೇಕು, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ, ಯಾವ ಲೋಕಸಭಾ ಚುನಾವಣೆ ಐತಲ್ಲ, ಮಂಡ್ಯ ಕ್ಷೇತ್ರದಿಂದ ಅವರು ಸಂಸದರಾಗಿ ಆಯ್ಕೆಯಾದರು. ಅದಾದ ಬಳಿಕ ಆ, ಕೇಂದ್ರದಲ್ಲಿ ಒಂದು ಈಗ ಭಾರಿ ಮತ್ತೆ ಉಕ್ಕು ಕೈಗಾರಿಕಾ ಸಚಿವರಾಗಿ ಅಲ್ಲಿ ಸೇವೆಯನ್ನ ಸಲ್ಲಿಸ್ತಾ ಇದ್ದಾರೆ ಕುಮಾರಸ್ವಾಮಿ ಅವರು. ಆದ್ರೆ ಈಗಾಗಲೇ ಒಂದು ಮಾತು ಕೇಳಿ ಬರ್ತಾ ಇತ್ತು, ಪಕ್ಷದ ವಲಯದಲ್ಲೂ ಇತ್ತು, ನಾಯಕರ ವಲಯದಲ್ಲಿಯೂ ಕೇಳಿ ಬರ್ತಾ ಇತ್ತು. ಯಾಕಂದ್ರೆ ಕುಮಾರಸ್ವಾಮಿ ಅವರಿಗೆ ಎರಡೆರಡು ಜವಾಬ್ದಾರಿ ನಿಭಾಯಿಸುವುದು ಕಷ್ಟ ಆಗ್ತಾ ಇದೆ. ಹೀಗಾಗಿ ರಾಜ್ಯದಲ್ಲಿ JDS ಪಕ್ಷ ಎಲ್ಲೋ ಒಂದ್ ಕಡೆ ನೆಲೆಯನ್ನ ಕಳೆದುಕೊಳ್ತಾ ಇದೆ ಅನ್ನೋದು ಪಕ್ಷದಲ್ಲಿ ಕೆಲವು ನಾಯಕರ ಮಾತುಗಳಾಗಿತ್ತು. ಅದು ನಿಜ ಕೂಡ. ಯಾಕಂದ್ರೆ ಒಬ್ಬ ಕೇಂದ್ರ ಸಚಿವರಾಗಿ ಕುಮಾರಸ್ವಾಮಿ ಅವರು ಕೇಂದ್ರದ ಜವಾಬ್ದಾರಿಯನ್ನು ನಿಭಾಯಿಸಬೇಕು, ಜೊತೆಗೆ ರಾಜ್ಯದಲ್ಲೂ ಈ ಕಾಂಗ್ರೆಸ್ ಬಿಜೆಪಿಗಳ ನಡುವೆ ಪಕ್ಷದ ಅಸ್ತಿತ್ವವನ್ನು ಉಳಿಸಿಕೊಳ್ಬೇಕು. ಇದಕ್ಕಾಗಿಯೇ ಪಕ್ಷದ ಅಸ್ತಿತ್ವಕ್ಕಾಗಿಯೇ ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡು ಒಂದು ಎರಡು ಕ್ಷೇತ್ರಗಳನ್ನ ಗೆದ್ರು, ಅದು ಮಾತು ಬೇರೆ. ಆದರೆ ಪಕ್ಷದ ಅಸ್ತಿತ್ವ, ಪಕ್ಷದ ಉಳಿವಿನ, ಪಕ್ಷದ ಅಂದ್ರೆ ಬೆಳವಣಿಗೆ ದಿಶೆಯಲ್ಲಿ ಯೋಚನೆ ಮಾಡಿದಾಗ ಕುಮಾರಸ್ವಾಮಿ ಅವರಿಗೆ ಎಲ್ಲೋ ಒಂದ್ ಕಡೆ ಎರಡೆರಡು ಹುದ್ದೆಗಳು ಭಾರ ಅಂತ ಅನಿಸ್ತಾ ಇರ್ಬೋದು. ಯಾಕಂದ್ರೆ ಈ ಮಾತು ಪಕ್ಷದಲ್ಲೂ ಕೇಳಿ ಬಂದಿತ್ತು. ಆದರೆ ಕುಮಾರಸ್ವಾಮಿ ಅವರು ಇದಕ್ಕೆ ಸೊಪ್ಪು ಹಾಕದೆ ತಮ್ಮದೇ ಆದ ರೀತಿಯಲ್ಲಿ ಪಕ್ಷ ಸಂಘಟನೆ ಕಾರ್ಯದಲ್ಲಿ ಬ್ಯುಸಿ ಆಗಿಬಿಟ್ರು, ಕೇಂದ್ರದ ಜವಾಬ್ದಾರಿಗಳನ್ನ ನಿಭಾಯಿಸ್ತಾ ಬರ್ತಾ ಇದ್ರು. ಮುಂದುವರೆದು ನೋಡಿದಾಗ ಇದಾದ ನಂತರ ಎಲ್ಲೋ ಒಂದ್ ಕಡೆ ಬದಲಾದ ಸನ್ನಿವೇಶದಲ್ಲಿ ಮತ್ತೊಮ್ಮೆ ರಾಜ್ಯಾಧ್ಯಕ್ಷರಾಗಿ ಯಾರು ಆಯ್ಕೆ ಮಾಡಬೇಕು ಅನ್ನೋ ಚರ್ಚೆಗಳು ನಡೀತಾ ಇರುವಾಗ ಪಕ್ಷದ ಒಂದು ಹಿರಿಯ ನಾಯಕರ ವಲಯದಲ್ಲಿ, ಆಪ್ತ ವಲಯದಲ್ಲಿ, ಅಂದ್ರೆ ದೇವೇಗೌಡ ಕುಟುಂಬದ ಆಪ್ತ ವಲಯದಲ್ಲಿ ಕೇಳಿ ಬರ್ತಾ ಇರೋ ಮಾತು ನಿಖಿಲ್ ಕುಮಾರಸ್ವಾಮಿ ಅವರು ಒಬ್ಬ ಯುವ ನಾಯಕರಾಗಿದ್ದಾರೆ, ಅವರನ್ನ ಆಯ್ಕೆ ಮಾಡಬಹುದು, ಅವರು ಈ ಸ್ಥಾನಕ್ಕೆ ಸೂಕ್ತ ವ್ಯಕ್ತಿ ಅನ್ನೋ ಚರ್ಚೆಗಳು ನಡೀತಾ ಇದ್ವು. ಇದರ ನಡುವೆ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಹುಮ್ಮಸ್ಸಿನಿಂದ ಜನರೊಂದಿಗೆ ಜನತಾದಳ ಒಂದು ಕಾರ್ಯಕ್ರಮ, ಒಂದು ಯೋಜನೆಯನ್ನು ರೂಪಿಸಿಕೊಂಡು ಪ್ರವಾಸವನ್ನ ರಾಜ್ಯದಲ್ಲಿ ವಿವಿಧ ವಿಧಾನಸಭಾ ಕ್ಷೇತ್ರಗಳಿಗೆ ತೆರಳಿ ಪಕ್ಷದ ಕಾರ್ಯಕರ್ತರನ್ನ ಭೇಟಿಯಾಗಿ ಅವರ ದೂರು ದುಮ್ಮಾನಗಳನ್ನ ಆಲಿಸಿ ಸರ್ಕಾರಕ್ಕೆ ಯಾವ ರೀತಿಯಾಗಿ ಚಾಟಿ ಬೀಸಬೇಕು ಆ ರೀತಿಯಾಗಿ ತಮ್ಮ ಒಂದು ಯಾವ ಎಂದಿನ ಧಾಟಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಸರ್ಕಾರದ ವಿರುದ್ಧ ಒಂದು ಆಕ್ರೋಶವನ್ನ ಹೊರ ಹಾಕಿರುವಂತದ್ದು ನೋಡ್ತಾ ಎಲ್ರಿಗೂ ಗೊತ್ತಿರೋ ವಿಚಾರಣೆ. ಅದೇನು ಕೆಲ ದಿನಗಳಂದ್ರೆ ಕೆಲ ತಿಂಗಳುಗಳ ಹಿಂದಷ್ಟೇ ಈ ಒಂದು ಪ್ರಕ್ರಿಯೆ ಮುಗಿದಿರುವಂತದ್ದು. JDS ಪಕ್ಷದ ಜನರೊಂದಿಗೆ ಜನತಾದಳ ಕಾರ್ಯಕ್ರಮವನ್ನ ಅಂದ್ರೆ ಇವರೇ ನಿಖಿಲ್ ಕುಮಾರಸ್ವಾಮಿ ಅವರು ಈ ಕಾರ್ಯಕ್ರಮದ ರೂವಾರಿಯಾಗಿದ್ರು. ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ಸಂಚಾರ ಮಾಡಿ ಅಲ್ಲಿ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಒಂದು ಗಟ್ಟಿಯಾದ ನಿಲುವನ್ನ ಪ್ರದರ್ಶನ ಮಾಡಿದ್ರು. ಜೊತೆಗೆ ತಳಮಟ್ಟದಲ್ಲಿ ಕಾರ್ಯಕರ್ತರನ್ನ ಭೇಟಿಯಾಗಿ ಪಕ್ಷ ಸಂಘಟನೆಗೂ ಹೆಚ್ಚೆ ಒತ್ತನ್ನ ಕೊಡುವ ಪ್ರಯತ್ನವನ್ನ ಮಾಡಿದ್ರು. ಈ ನಿಟ್ಟಿನಲ್ಲಿ ಎಲ್ಲೋ ಒಂದ್ ಕಡೆ ಇದರ ಮುನ್ಸೂಚನೆ ಅಂದ್ರೆ JDS ರಾಜ್ಯಾಧ್ಯಕ್ಷರಾಗಿ ಈಗಾಗಲೇ ಅವರು ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿದ್ದಾರೆ. ಅವರನ್ನೇ ಮೇನ್ ಬಾಡಿ ಅಂದ್ರೆ ಪ್ರಮುಖ ಪಕ್ಷ ಅಂದ್ರೆ JDS ಪಕ್ಷದ ಪ್ರಮುಖ ಸ್ಥಾನ JDS ಪಕ್ಷದ ರಾಜ್ಯಾಧ್ಯಕ್ಷರನ್ನಾಗಿ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಎಲ್ಲೋ ಒಂದ್ ಕಡೆ ಆಯ್ಕೆ ಮಾಡಲಾಗ್ತದೆ ಎಂಬ ಮಾತುಗಳು ಸಹ ಕೇಳಿ ಬರ್ತಾ ಇದ್ವು. ಈ ನಿಟ್ಟಿನಲ್ಲಿ ಪಕ್ಷದೊಳಗೂ ಸಹ ಕೆಲವು ಚಟುವಟಿಕೆಗಳು ನಡೆದಂತೆ ಕಂಡು ಬರ್ತಾ ಇತ್ತು. ಆದರೆ ಇದೀಗ ನಿಖಿಲ್ ಕುಮಾರಸ್ವಾಮಿ ಅವರು ಹೇಗೆಲ್ಲ ಪ್ರಯತ್ನವನ್ನ ಮಾಡಿದ್ರು ಅದು ಎಲ್ರಿಗೂ ಗೊತ್ತಿರೋ ವಿಚಾರ. ಪಕ್ಷದ ವಿಚಾರದಲ್ಲಿ, ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ನಿಲುವನ್ನ ಪ್ರದರ್ಶನ ಮಾಡುವ ವಿಚಾರದಲ್ಲಿ ಆಗಬಹುದು, ಹೋರಾಟದ ವಿಚಾರದಲ್ಲಿ ಆಗಬಹುದು, ಎಲ್ಲವನ್ನು ನೋಡಿದಾಗ ಇದು ಅದ್ ಬಿಡಿ. ಯಾಕಂದ್ರೆ ಹಿಂದೆ ಇದ್ಯಾವುದು ಭದ್ರಾವತಿ ಶಾಸಕ ಸಂಗಮೇಶ್ ಅವರ ಪುತ್ರನ ವಿಚಾರ ಅಂದ್ರೆ ಹೋರಾಟ ಅಂದ್ರೆ ಮಹಿಳಾ ಅಧಿಕಾರಿಗಳಿಗೆ ಫೋನ್ ಅಲ್ಲಿ ನಿಂದನೆ ಮಾಡಿರೋ ವಿಚಾರವಾಗಿರುವುದು ದೊಡ್ಡ ಮಟ್ಟದಲ್ಲಿ ಅಂದ್ರೆ JDS ಒಂದು ಹೋರಾಟವನ್ನ ಭದ್ರಾವತಿಯಲ್ಲಿ ಮಾಡಿತ್ತು. ಹೀಗೆ ಆ ರಾಜ್ಯದಲ್ಲಿ ನಡೀತಿರುವಂತಹ ಕೆಲವು ವಿಚಾರಗಳನ್ನ ಗಂಭೀರವಾಗಿ ಪರಿಗಣಿಸಿಕೊಂಡು JDS ತನ್ನದೇ ಆದ ಒಂದು ನಿಟ್ಟಿನಲ್ಲಿ ಒಂದು ದಾರಿಯನ್ನ ಮಾಡ್ಕೊಂಡು ಹೋಗ್ತಾ ಇದೆ, ಅಂದ್ರೆ ಹೋರಾಟದ ದಾರಿಯನ್ನ ರೂಪಿಸ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ಯುವ ನಾಯಕರಾಗಿದ್ದಾರೆ, ಒಂದು ಒಳ್ಳೆ ಭವಿಷ್ಯ ಇದೆ ಅನ್ನೋದು ಮಾತುಗಳು ಸಹ ಸತ್ಯವಾಗಿರುವಂತದ್ದು. ಈಗಾಗಲೇ ತಂದೆ ದಾರಿಯಲ್ಲಿ ಅವರು ಸಹ ಆ ರೀತಿಯಾದ ಒಂದು ಪಕ್ಷ ಸಂಘಟನೆಗೆ ಜೊತೆಗೆ ಎಲ್ಲರ ಜೊತೆ ಒಂದು ಒಡನಾಟ ಇಟ್ಟುಕೊಂಡು ಪ್ರತಿಯೊಬ್ಬ ಕಾರ್ಯಕರ್ತರನ್ನ ಆತ್ಮೀಯತೆಯನ್ನ ಮಾತನಾಡಿಸಿ ಅವರ ದುಃಖ ದೂರು ದುಮ್ಮಾನಗಳನ್ನ ಆಲಿಸುವ ಒಬ್ಬ ನಾಯಕರಾಗಿದ್ದಾರೆ. ಅಂಥವರಿಗೆ JDS ಪಕ್ಷದ ಸ್ಥಾನ ನೀಡಲಾಗುತ್ತಿತ್ತು, ನೀಡ್ ನೀಡಬಹುದು ಅನ್ನೋ ಒಂದು ಚರ್ಚೆ ಇತ್ತು. ಆದರೆ ಅವುಗಳಿಗೆಲ್ಲ ರಜತ ಮಹೋತ್ಸವ ಎಲ್ಲ ಒಂದ್ ಕಡೆ ಫುಲ್ ಸ್ಟಾಪ್ ಕೊಟ್ಟಂತಾಗಿರುವಂತದ್ದು. ಮತ್ತೊಮ್ಮೆ ಕುಮಾರಸ್ವಾಮಿ ಅವರನ್ನ ಇದೇ JDS ಪಕ್ಷದ ರಾಜ್ಯಾಧ್ಯಕ್ಷರಾಗಿ ಆಯ್ಕೆ ಮಾಡಿರುವಂತದ್ದು, ರಾಷ್ಟ್ರೀಯ ಅಧ್ಯಕ್ಷರಾಗಿ ಯಥಾಸ್ಥಿತಿಯಾಗಿ ದೇವೇಗೌಡರು ಮುಂದುವರಿತಾ ಇರುವಂತದ್ದು. ಅಂದ್ರೆ ರಜತ ಮಹೋತ್ಸವದ ಸಂದರ್ಭದಲ್ಲಿ ದೇವೇಗೌಡರು ನೇರವಾಗಿ ಅಂದ್ರೆ ಈ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದ್ರು. ಜೊತೆಗೆ ಇಪ್ಪತ್ತೈದು ವರ್ಷಗಳ ತುಂಬಿದ ಈ ಪಕ್ಷವನ್ನ ಯಾವಾಗ ಅಧಿಕಾರ ಸಂದರ್ಭ ಇತ್ತೋ, ಯಾವ ಸಂದರ್ಭದಲ್ಲಿ ಇದು ಸಮ್ಮಿಶ್ರ ಸರ್ಕಾರದಲ್ಲಿತ್ತು, ಈಗ ಯಾರ ಅಧಿಕಾರದಲ್ಲಿದ್ದಾರಲ್ಲ ಅವರೇ ಆಗಿನ ನಮ್ಮ ಸಮ್ಮಿಶ್ರ ಸರ್ಕಾರವನ್ನ ಕೆಡವಿದ್ರು ಅನ್ನೋ ಮಾತನ್ನ ದೇವೇಗೌಡರು ನೇರ ನೇರವಾಗಿ ಹೇಳ್ತಾ ಇರುವಂತದ್ದು. ಯಾಕಂದ್ರೆ ತಮ್ಮ ಭಾಷಣದಲ್ಲಿ JDS ಅಂದ್ರೆ ವರಿಷ್ಠರು ದೇವೇಗೌಡರು ಹೇಳ್ತಾರೆ, ಯಾವಾಗ ಈ ರಜತ ಮಹೋತ್ಸವ ಕಾರ್ಯಕ್ರಮ ಸಂದರ್ಭದಲ್ಲಿ ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ಜನತಾದಳ ಒಡೆದು ಹೋದಾಗ ಯಾರು ಅದರ ಅಧ್ಯಕ್ಷರಾಗಿ ಮುಂದುವರಿಯೋಕೆ ಮುಂದೆ ಬರಲಿಲ್ಲ ಅಥವಾ ಯಾರು ಮನಸ್ ಮಾಡ್ಲಿಲ್ಲ. ಅಂತ ಸಂದರ್ಭದಲ್ಲಿ ನಾನು ಆ ಜನತಾದಳದ ಜವಾಬ್ದಾರಿಯನ್ನ ಹೊಂದಿದ್ದೆ. ಆ ಸಂದರ್ಭದಲ್ಲಿ ಯಾರು ಬರಲಿಲ್ಲ. ಅಂತ ಕಷ್ಟದ ಸಂದರ್ಭದಲ್ಲಿ ನಾನು ಜನತಾದಳದ ಜವಾಬ್ದಾರಿಯನ್ನು ಹೊಂದಿದ್ದೆ. ಅದರಂತೆ ನಾನು ಇಂದಿನವರೆಗೂ ಸಹ ಒಂದು ರಾಜಕೀಯದಲ್ಲಿ ಬದ್ಧತೆಯನ್ನ ಇಟ್ಕೊಂಡು ಬರ್ತಾ ಇದ್ದೀನಿ ಅನ್ನೋ ಮಾತನ್ನ ದೇವೇಗೌಡರು ಹೇಳ್ತಾ ಇರುವಂತದ್ದು. ಅದರಂತೆ ಅದೇ ಸಂದರ್ಭದಲ್ಲಿ ತಮ್ಮ ಇತಿಹಾಸವನ್ನ ನೆನಪು ಮಾಡಿಕೊಂಡು ಯಾವ ರೀತಿಯಾಗಿ ರಾಜಕಾರಣ ಮಾಡಿದ್ವಿ, ಹೇಗೆಲ್ಲ ರಾಜಕಾರಣ ಇತ್ತು ಆ ದಿನಗಳಲ್ಲಿ ಅನ್ನೋದನ್ನ ದೇವೇಗೌಡರು ಒಂದ್ ಸ್ವಲ್ಪ ಮೆಲುಕು ಹಾಕುವ ಪ್ರಯತ್ನವನ್ನು ಸಹ ಆ ಒಂದು ರಜತ ಮಹೋತ್ಸವದ ವೇದಿಕೆಯಲ್ಲಿ ದೇವೇಗೌಡರು ಮಾಡಿರುವಂತದ್ದು. ಅಲ್ಲದೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿಯೂ ಸಹ ಅಂದ್ರೆ ವಿಧಾನಸಭಾ ಚುನಾವಣೆಯಲ್ಲಿಯೂ ಅಂದ್ರೆ ಈ ವಿಧಾನಸಭಾ ಚುನಾವಣೆಯಲ್ಲಿಯೂ ಎರಡು ಕುಮಾರಸ್ವಾಮಿ ಅವರು ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡಿದ್ರು. ಪಕ್ಷ ಸಂಘಟನೆ ವಿಚಾರದಲ್ಲಿಯೂ ತಮ್ಮದೇ ಆದ ರೀತಿಯಲ್ಲಿ ಕೆಲವು ರಣತಂತ್ರಗಳನ್ನ ರೂಪಿಸಿದ್ರು ಪಕ್ಷಕ್ಕೆ ಒಂದು. ಆದರೆ ಆ ಸಂದರ್ಭದಲ್ಲಿ ಪಕ್ಷಕ್ಕೆ ಎಲ್ಲ ಒಂದ್ ಕಡೆ ಹಿನ್ನಡೆ ಆಯಿತು ಅನ್ನೋ ಒಂದು ಕೊರಗು ಸಹ ಅವರಲ್ಲಿ ಆ ಮಾತುಗಳಲ್ಲಿ ಕಂಡು ಬರ್ತಾ ಇತ್ತು. ಇದೇ ದೇವೇಗೌಡರು ತಮ್ಮ ಶಿಷ್ಯನ ವಿರುದ್ಧವೇ ಪರೋಕ್ಷವಾಗಿ ಗುಡುಗಿದ್ರು. ಇಂದು ಸಿಎಂ ಆಗಿರುವವರೇ ನಮ್ಮ ಸಮ್ಮಿಶ್ರ ಸರ್ಕಾರವನ್ನ ಉರುಳಿಸಿದ್ರು, ಇದಕ್ಕೆ ಕಾರಣ ಅವರೇ, ಇದಕ್ಕೆ ನೇರ ಹೊಣೆಗಾರರು ಅವರೇ ಅನ್ನೋ ಮಾತುಗಳನ್ನ ದೇವೇಗೌಡರು ಪರೋಕ್ಷವಾಗಿ ಸಿದ್ದರಾಮಯ್ಯನವರ ವಿರುದ್ಧ ಎಂದಿನಂತೆ ತಮ್ಮ ಮಾತಿನ ಬಾಣಗಳನ್ನ ಬಿಟ್ರು. ಅಲ್ಲದೆ ಅದು ಇದೇ ಸಂದರ್ಭದಲ್ಲಿ ಅಂದ್ರೆ ತಮ್ಮ ವಯಸ್ಸಿನ ಗುಟ್ಟಾಗಿರ್ಬೋದು, ಆರೋಗ್ಯದ ಗುಟ್ಟಾಗಿರ್ಬೋದು, ಇದ್ರ ಬಗ್ಗೆ ಇದ್ದಿರುವ ಕೆಲವು ಪ್ರಶ್ನೆಗಳು, ಈ ಎಲ್ಲ ವಿಚಾರಗಳನ್ನ ಅವರು ಸಾರಾಸಗಟಾಗಿ ತಳ್ಳಿ ಹಾಕಿದ್ರು. ನಾನಿನ್ನೂ ಗಟ್ಟಿಯಾಗಿದ್ದೀನಿ, JDS ಪಕ್ಷಕ್ಕೆ ನೆಲೆ ಕೊಡ್ತೀನಿ, ಆದರೆ ನನ್ನ ಬಳಿಕ ಇದರ ಜವಾಬ್ದಾರಿಯನ್ನ, ಇದನ್ನೆಲ್ಲ ಈ ಈ ಒಂದು ಪಕ್ಷದ ಜವಾಬ್ದಾರಿಯನ್ನ, ಪಕ್ಷದ ಹೊಣೆಗಾರಿಕೆಯನ್ನ ಮುನ್ನಡೆಸಿಕೊಂಡು ಹೋಗೋದು ಕುಮಾರಸ್ವಾಮಿ ಅವರ ಮೇಲಿದೆ. ಅವರು ಈ ನಿಟ್ಟಿನಲ್ಲಿ ದೇಶದಲ್ಲಿ, ರಾಜ್ಯದಲ್ಲಿ ಪಕ್ಷವನ್ನ ಸಂಘಟನೆ ಮಾಡಬೇಕು, ಇನ್ನಷ್ಟು ಗಟ್ಟಿಯಾಗಿ ಮಾಡಬೇಕು ಎಂಬ ಮಾತನ್ನ, ಒಂದು ಕರೆಯನ್ನ ದೇವೇಗೌಡರು ಕುಮಾರಸ್ವಾಮಿ ಅವರಿಗೆ ನೀಡಿರುವಂಥದ್ದು. ಒಂದು ಪಕ್ಷವನ್ನ ಗಟ್ಟಿ ಮಾಡಲು ಅದಕ್ಕೆ ದೃಢ ಬದ್ಧತೆಯ, ನಿಷ್ಠುರತೆಯ, ಪ್ರಾಮಾಣಿಕ ನಾಯಕತ್ವ ಇರಲೇಬೇಕಾಗುತ್ತದೆ. ಈ ನಿಟ್ಟಿನಲ್ಲಿ ದೇವೇಗೌಡರು ತಮ್ಮ ಪಕ್ಷ ಯಾವ ರೀತಿಯಾಗಿ ಮುಂದಿನ ದಿನಗಳಲ್ಲಿ ಮುನ್ನಡೆಯಬೇಕು, ಹೇಗೆಲ್ಲ ಜನರೊಂದಿಗೆ ಜನತಾದಳ ಪಕ್ಷ ಸಂಬಂಧವನ್ನು ಇಟ್ಕೋಬೇಕು, ರಾಜಕೀಯವಾಗಿ ಯಾವೆಲ್ಲ ರಣತಂತ್ರಗಳನ್ನು ರೂಪಿಸಿ ಗೆಲುವಿಗೆ ದಾರಿಯನ್ನ ಮಾಡಿಕೊಳ್ಳಬೇಕು, ಈ ಎಲ್ಲ ವಿಚಾರಗಳ ಬಗ್ಗೆ ದೇವೇಗೌಡರು ಸವಿಸ್ತಾರವಾಗಿ ಆ ರಜತ ಮಹೋತ್ಸವ ಭಾಷಣದಲ್ಲಿ ಅಂದ್ರೆ ಆ ಮಾತಿನಲ್ಲಿ ಹೇಳ್ತಾ ಇರುವಂತದ್ದು. ಒಂದ್ ಕಡೆ ನೋಡಿದ್ರೆ JDS ವಿಚಾರದಲ್ಲಿ ದೇವೇಗೌಡರು ಸುಪ್ರೀಂ, ಅದಾದ ಬಳಿಕ ಕೇಂದ್ರ ಸಚಿವರು ಕುಮಾರಸ್ವಾಮಿ ಅವರು ಸುಪ್ರೀಂ. ಅದರಲ್ಲೂ ಇದರ ಈ ವಿಚಾರವನ್ನ ನೋಡ್ಬೇಕಾದ್ರೆ ಎಲ್ಲ ಒಂದ್ ಕಡೆ ಮೆಚ್ಚಬೇಕಾದ ಸನ್ನಿವೇಶ ಅನಿಸುತ್ತೆ. ಎರಡು ಸ್ಥಾನ ಕೇಂದ್ರದಲ್ಲಿ ಸಚಿವರು, ಅದು ಪ್ರಾದೇಶಿಕ ಪಕ್ಷ, Karnataka ದ ಪಾಲಿಗೆ ಒಂದ್ ಲೆಕ್ಕದಲ್ಲಿ ಹೆಮ್ಮೆ. ರಾಜಕೀಯ ರಹಿತವಾಗಿ ನೋಡಿದಾಗ, ರಾಜಕೀಯವಾಗಿ ನೋಡಿದಾಗ ಅವರನ್ನ ಇವ್ರು ತಗೊಳ್ಳೋದು, ಇವರನ್ನ ಅವ್ರು ತಗೊಳ್ಳೋದು, ಇದು ಇದ್ದೇ ಇದೆ, ಇದಕ್ಕೆ ರಾಜಕೀಯ ಅಂತಾರೆ. ಆದ್ರೆ ಇದನ್ನು ಹೊರತುಪಡಿಸಿ ನೋಡಿದಾಗ Karnataka ದ ಪಾಲಿಗೆ ಒಂದು ಉನ್ನತ ಮಟ್ಟದ ಹುದ್ದೆಯನ್ನ ಅನುಸರಿ ಅಲಂಕರಿಸಿ ದೇಶಕ್ಕೆ ಕೊಡುಗೆ ನೀಡಿರುವ, ರಾಜ್ಯಕ್ಕೆ ಕೊಡುಗೆ ನೀಡಿರುವ ಒಬ್ಬ ನಾಯಕರು ದೇವೇಗೌಡರಿದ್ದಾರೆ. ಈ ನಿಟ್ಟಿನಲ್ಲಿ ಅವರ ಪಕ್ಷ ಈಗ ರಜತ ಮಹೋತ್ಸವದ ಸ ಅಂದ್ರೆ ಸಂಭ್ರಮದಲ್ಲಿದೆ. ಈಗ ಮತ್ತೊಮ್ಮೆ ಪುನರಾಯ್ಕೆ ಆಗಿರುವುದು ಕುಮಾರಸ್ವಾಮಿ ಅವರು ರಾಜ್ಯಾಧ್ಯಕ್ಷರಾಗಿ, ರಾಷ್ಟ್ರೀಯ ಅಧ್ಯಕ್ಷರಾಗಿ ದೇವೇಗೌಡರು. ಆದ್ರೆ ಯುವ ನಾಯಕನಿಗೆ ಎಲ್ಲ ಒಂದು ಕಡೆ ಪಟ್ಟ ಮಿಸ್ ಆಯ್ತಾ ಅನ್ನೋ ಚರ್ಚೆಗಳು ಸಹ ನಡೀತಾ ಇರುವಂತದ್ದು. ನಿಖಿಲ್ ಕುಮಾರಸ್ವಾಮಿ ಅವರು JDS ಪಕ್ಷದ ವಿಚಾರದಲ್ಲಿ ಒಬ್ಬ ಭರವಸೆಯ ಯುವ ನಾಯಕರು ಅಂದ್ರೆ ತಪ್ಪಾಗ್ಲಾರ್ದು ಅನ್ಸುತ್ತೆ. ಯಾಕಂದ್ರೆ ಅವರಿಗೆ ಅಲ್ಲಿ ಭವಿಷ್ಯ ಇದೆ, ಅವರ ನಾಯಕತ್ವಕ್ಕೆ ಅಲ್ಲಿ ಮನ್ನಣೆ ಸಿಗುತ್ತೆ ಅನ್ನೋ ಮಾತುಗಳು ಸಹ ಇವೆ. ಇವೆಲ್ಲ ಇವೆಲ್ಲಕ್ಕೆ ಸಮನಾಗಿಯೇ ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಯಾವ ರೀತಿಯಾಗಿ ವಿಪಕ್ಷಗಳಿಗೆ ಟಾಂಗ್ ಕೊಡ್ಬೋದಾಗಿರ್ಬೋದು, ಅವ್ರ ವಿರುದ್ಧ ಒಂದು ಆಕ್ರೋಶ ವ್ಯಕ್ತಪಡಿಸಬಹುದಾಗಿರ್ಬೋದು, ಅವರನ್ನ ಸಮರ್ಥವಾಗಿ ಎದುರಿಸಬಹುದಾಗಿರ್ಬೋದು, ಈ ಎಲ್ಲ ವಿಚಾರಗಳಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದೆ ಇದ್ದದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ರಾಜ್ಯದಲ್ಲಿ ಅವರು ಬಿಜೆಪಿ ಜೊತೆ ಮೈತ್ರಿ ಮಾಡಿಕೊಂಡಿರೋ ವಿಚಾರ ಬೇರೆ ಆದ್ರೂ ಕಾಂಗ್ರೆಸ್ ವಿಚಾರದಲ್ಲಿ ಸೆಟೆದು ನಿಲ್ತಾರೆ, ಸಿಡಿದೇಳ್ತಾರೆ, ಸರ್ಕಾರದ ನಡೆಯನ್ನ ಖಂಡಿಸ್ತಾರೆ, ಸರ್ಕಾರದ ಜನವಿರೋಧಿ ನೀತಿಗಳನ್ನ ಸಾರಾಸಗಟಾಗಿ ಖಂಡಿಸ್ತಾರೆ, ಅವುಗಳನ್ನ ತಿರಸ್ಕರಿಸುತ್ತಾರೆ. ಸೊ ಈ ಎಲ್ಲ ವಿಚಾರಗಳ ಬಗ್ಗೆ JDS ನಾಯಕರಲ್ಲೂ ಒಂದು ಒಲವಿದೆ. ಆಪ್ತರು ಕೆಲವೊಂದು ಜನ ಹೇಳ್ತಾ ಇದ್ರು ನಿಖಿಲನ ನಿಖಿಲ್ ಕುಮಾರಸ್ವಾಮಿ ಅವರೇ ಅಧ್ಯಕ್ಷರಾದ್ರೆ ಇನ್ನಷ್ಟು ಸೂಕ್ತ, ಕುಮಾರಸ್ವಾಮಿ ಅವರ ಅರ್ಧ ಭಾರ ಇಳ್ದಂಗಾಗುತ್ತೆ, ರಾಜ್ಯದಲ್ಲಿಯೂ ಒಬ್ಬ ಯುವ ನಾಯಕ ನಮ್ಗೆ ಯುವ ಮುಖ ಸಿಕ್ಕಂಗಾಗುತ್ತೆ, ಜೊತೆಗೆ ಒಂದು ಪಕ್ಷಕ್ಕೆ ಒಂದು ನೆಲೆಯೂ ಸಿಕ್ಕಂಗಾಗುತ್ತೆ. ಕುಮಾರಸ್ವಾಮಿ ಅವರು ಕೇಂದ್ರದ ಕೆಲಸಗಳಲ್ಲಿ ಅವ್ರಿಗೆ ದೊಡ್ಡ ಜವಾಬ್ದಾರಿ, ಅದು ಇಡೀ ದೇಶದ ಹಲವು ರಾಜ್ಯಗಳಲ್ಲಿ ಅವರು ಪ್ರವಾಸ ಮಾಡಬೇಕಾಗುತ್ತೆ, ಕೇಂದ್ರ ಸರ್ಕಾರದ ಸಚಿವರಾಗಿ ತಮ್ಮ ಜವಾಬ್ದಾರಿಯನ್ನ ನಿಭಾಯಿಸಬೇಕಾಗುತ್ತೆ. ಈ ಸಂದರ್ಭದಲ್ಲಿ ರಾಜ್ಯದಲ್ಲಿ ಒಬ್ಬ ನಾಯಕ ಬೇಕಾಗ್ತಾರೆ. ಆ ನಾಯಕ ನಿಖಿಲ್ ಕುಮಾರಸ್ವಾಮಿ ಆಗ್ತಾರೆ ಅನ್ನೋದು ಸಾಕಷ್ಟು ಜನರ ಒಂದು ಬಯಕೆ ಆಗಿತ್ತು. JDS ಅಂದ್ರೆ ದೇವೇಗೌಡ ಫ್ಯಾಮಿಲಿ ಅಭಿಮಾನಿಗಳ ಒಂದು ಬಯಕೆ ಆಗಿತ್ತು, ಜೊತೆಗೆ ಪಕ್ಷದ ಕೆಲವು ನಾಯಕರ ವಿಚಾರವೂ ಇದಾಗಿತ್ತು. ಆದ್ರೆ ಅಂತಿಮವಾಗಿ ಇದಕ್ಕೆ JDS ಪಕ್ಷದಲ್ಲಿ ಎಲ್ಲ ಒಂದ್ ಕಡೆ ಹಿನ್ನಡೆ ಆಯ್ತಾ ನಿಖಿಲ್ ಕುಮಾರಸ್ವಾಮಿಗೆ ಅನ್ನೋದು ಇಲ್ಲಿ ಒಂದ್ ಸ್ವಲ್ಪ ಗಮನಿಸಬೇಕಾದ ವಿಚಾರವಾಗಿರುವಂತದ್ದು. ಒಟ್ನಲ್ಲಿ ನೋಡಿದಾಗ ಕುಟುಂಬ ರಾಜಕಾರಣಗಳು ಯಾವ ಎಲ್ಲ ಪಕ್ಷದಲ್ಲಿವೆ, ಒಂದೇ ಪಕ್ಷ ಅಂತ ಹೇಳಕ್ಕಾಗಲ್ಲ. ಬಿಜೆಪಿಯಲ್ಲಿದೆ, ಕಾಂಗ್ರೆಸ್ನಲ್ಲಿದೆ, ಇನ್ನಿತರ ಈ JDS ನಲ್ಲೂ ಇದೆ. ಆದ್ರೆ JDS ಪಕ್ಷದ ವಿಚಾರದಲ್ಲಿ ಬಂದಾಗ ಎಲ್ಲ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರಿಗೆ ಭವಿಷ್ಯ ಇದೆ. ಆದ್ರೆ ಯಾವ ರೀತಿಯಾಗಿ ನಾಯಕರು ಅವರನ್ನ ಪಳಗಿಸ್ತಾರೆ, ಯಾವ ರೀತಿಯಾಗಿ ಮಾರ್ಗದರ್ಶನ ಮಾಡ್ತಾರೆ ಅನ್ನೋದು ಇಲ್ಲಿ ನಾವು ಗಮನಿಸಬೇಕಾದ ಅಂಶ. ಒಬ್ಬ ರಾಜಕೀಯ ನಾಯಕನಾಗಬೇಕಾದ್ರೆ ಒಂದು ಕೋರ್ಸ್ ಲೆಕ್ಕಾಚಾರನೇ ಇರುತ್ತೆ. ಅವರೆಲ್ಲ ಯಾವ ರೀತಿಯಾಗಿ ಅವರ ಚಟುವಟಿಕೆಗಳಿರ್ಬೇಕು, ಯಾವ ರೀತಿಯಾಗಿ ಮಾತಿನ ಶೈಲಿ ಇರಬೇಕು, ಜನರೊಂದಿಗೆ ಹೇಗೆಲ್ಲ ಬೆರೆಯಬೇಕು, ಯಾವ ರೀತಿಯಾಗಿ ಅಥವಾ ಯಾವ ತೆರನಾಗಿ ಅವರು ಸಾರ್ವಜನಿಕ ಜೀವನದಲ್ಲಿ ಸಾರ್ವಜನಿಕರೊಂದಿಗೆ ಸಂಪರ್ಕವನ್ನ ಇಟ್ಕೊಳ್ಬೇಕು, ಹೇಗೆಲ್ಲ ಒಂದು ಪ್ರೀತಿ ಬಾಂಧವ್ಯ ವಿಶ್ವಾಸದಿಂದ ಜನರ ಒಂದು ಆ ಎಲ್ಲ ಪ್ರೀತಿಯನ್ನ ಗಳಿಸಬೇಕು ಅನ್ನೋದು ಒಬ್ಬ ನಾಯಕನಲ್ಲಿ ಇರುವ, ಅದರಲ್ಲೂ ಮೇನ್ ಅಂದ್ರೆ ಮುಖ್ಯವಾಗಿ ಮಾತಿನ ಕಲೆಯು ಸಹ ರಾಜಕಾರಣದಲ್ಲಿ ಮೋಸ್ಟ್ ಇಂಪಾರ್ಟೆಂಟ್ ಆಗಿರುತ್ತೆ. ಯಾವ ರೀತಿಯಾಗಿ ಮಾತನ್ನ ಆಡಿ ಜನರನ್ನ ತಮ್ಮತ್ತ ಸೆಳೆಯುತ್ತಾರೋ, ಆಕರ್ಷಣೆ ಮಾಡ್ತಾರೋ ಅದು ಸಹ ರಾಜಕಾರಣಿಗಳಿಗೆ ಎಲ್ಲ ಒಂದ್ ಕಡೆ ಲಾಭ ಆಗುತ್ತೆ. ಸೊ ಈ ಎಲ್ಲ ವಿಚಾರಗಳನ್ನು ನೋಡಿದಾಗ ನಿಖಿಲ್ ಕುಮಾರಸ್ವಾಮಿ ಯಾವ್ದ್ರಲ್ಲಿ ಹಿಂದೆ ಇಲ್ಲ ಅನ್ಸುತ್ತೆ. ಆದ್ರೆ ಅವರಿಗೆ ಭವಿಷ್ಯ ಅಂತೂ ಇದ್ದೇ ಇದೆ. ಎಲ್ಲ ಒಂದ್ ಕಡೆ ಈ ಸಂದರ್ಭದಲ್ಲಿ ಅವರಿಗೆ ನೀಡಬಹುದಾಗಿತ್ತು, ಪಕ್ಷದ ಒಂದು ಜವಾಬ್ದಾರಿಯನ್ನ ನೀಡಬಹುದಾಗಿತ್ತು ಅನ್ನೋ ಮಾತುಗಳು ಸಹ ಇರುವಂತದ್ದು. ಆದ್ರೆ ಒಟ್ನಲ್ಲಿ ಕುಮಾರಸ್ವಾಮಿ ಅವರಿಗೆ ಜವಾಬ್ದಾರಿಯನ್ನು ನೀಡಿದ್ದಾರೆ, ಅವರು ಸಹ ಸಮರ್ಥವಾಗಿ ಎದುರಿಸ್ತಾ ಇದ್ದಾರೆ. ಅವರನ್ನ ವಿಪಕ್ಷಗಳನ್ನ ಯಾವ ರೀತಿಯಾಗಿ ಹನಿಬೇಕೋ ಆ ರೀತಿಯಾದ ರಣತಂತ್ರವನ್ನ ರೂಪಿಸುವಲ್ಲಿ ಅವರು ನಿಸ್ಸೀಮರಾಗಿದ್ದಾರೆ, ಅದು ಮಾತು ಬೇರೆ. ಆದ್ರೆ ಕುಮಾರಸ್ವಾಮಿ ಅವರು ಇನ್ನು ಮುಂದಿನ ದಿನಗಳಲ್ಲಿ ಹೇಗೆಲ್ಲ JDS ಗೆ ಒಂದು ಭವಿಷ್ಯವನ್ನ ನೀಡ್ತಾರೆ, ಈಗೇನು ಸ್ಥಳೀಯ ಸಂಸ್ಥೆ ಚುನಾವಣೆಗಳು ಬರ್ತಾ ಇವೆ, ಈ ದಿಶೆಯಲ್ಲಿ JDS ಯಾವ ರೀತಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತೆ ಅನ್ನೋದು ಇಲ್ಲಿ ಕುತೂಹಲ ಮೂಡಿಸ್ತಾ ಇರುವಂತದ್ದು. ರಜತ ಮಹೋತ್ಸವದ ಸಂದರ್ಭದಲ್ಲಿರುವಂತ ಪಕ್ಷ ಮುಂದಿನ ದಿನಗಳನ್ನ ಯುವ ನಾಯಕನ ಹೆಗಲಿಗೆ ಹೊರಸಿ ಅಥವಾ ಯುವ ನಾಯಕನನ್ನ ಮುಂದಾಳತ್ವದಲ್ಲಿ ಯಾವೆಲ್ಲ ರೀತಿಯಾಗಿ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯನ್ನ ಗೆಲ್ಲುತ್ತೆ, ಜೊತೆಗೆ ಸ್ಥಳೀಯ ಮಟ್ಟದಲ್ಲಿ ಗ್ರಾಮೀಣ ಭಾಗದಲ್ಲಿ ಇನ್ನೂ ಸಾಕಷ್ಟು ಜನರಿಗೆ ಈ ಪಕ್ಷ ತಲುಪಬೇಕು ಅನ್ನೋದು ಒಂದು ಬಯಕೆ ಇದೆ. ಆ ನಿಟ್ಟಿನಲ್ಲಿ ಯಾವೆಲ್ಲ ರೀತಿಯ ಕಾರ್ಯಕ್ರಮಗಳನ್ನ ಮುಂದಿನ ದಿನಗಳಲ್ಲಿ JDS ಪಕ್ಷ ರೂಪಿಸುತ್ತದೆ ಅನ್ನೋದು ಸಹ ಇಲ್ಲಿ ಸಾಕಷ್ಟು ಗಮನ ಸೆಳೆಯುವಂತ ವಿಚಾರವಾಗಿರುವಂತದ್ದು. ಕುಮಾರಸ್ವಾಮಿ ಅವರು ಇನ್ನು ಮುಂದಿನ ದಿನಗಳಲ್ಲಿ JDS ಅನ್ನ ಯಾವ ರೀತಿಯಾಗಿ ಭದ್ರಗೊಳಿಸುತ್ತಾರೆ, ಕಾಂಗ್ರೆಸ್ ಗ್ಯಾರಂಟಿ ಅಬ್ಬರ, ಬಿಜೆಪಿಯ ಬಣ ಬಡಿದಾಟಗಳ ನಡುವೆ ಯಾವುದೇ ರೀತಿ ಯಾವುದೇ ಒಂದು ಗೊಂದಲಕ್ಕೀಡು ಮಾಡದೆ ಹೇಗೆಲ್ಲ ರೀತಿಯಾಗಿ ಸಮಾಧಾನ ಚಿತ್ತದಿಂದ ಒಂದು ಒಂದೇ ಅಂದ್ರೆ ಒಂದೇ ದಾರಿಯಲ್ಲಿ ಒಂದೇ ದಿಶೆಯಲ್ಲಿ ಪಕ್ಷದಲ್ಲಿ ಗೊಂದಲ ಮುಂಟ ಉಂಟಾಗದೆ ಯಾವುದೇ ರೀತಿಯಾದ ಅಸಮಾಧಾನಕ್ಕೆ ಎಡೆ ಮಾಡಿಕೊಡದೆ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಹೇಗೆಲ್ಲ ಪಕ್ಷವನ್ನ ಮುನ್ನಡೆಸಿಕೊಂಡು ಹೋಗ್ತಾ ಇದ್ದಾರೆ, ಹೋಗಬಹುದು ಅನ್ನೋದು ಇಲ್ಲಿ ನಾವೆಲ್ಲರೂ ಕಾದು ನೋಡಬೇಕಾಗಿದೆ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.